ತಾಲೂಕು ಬಚಾವೋ ಭ್ರಷ್ಟ ಅಧಿಕಾರಿ ಹಟಾವೋ ಎಂಬ ಸ್ಲೋಗನ್ ಅಡಿ ಇವತ್ತಿನ ದಿನ ಅಜ್ಜಂಪುರ ತಾಲೂಕು ಭ್ರಷ್ಟ ಕಚೇರಿಯಲ್ಲಿ ಏನು ಕರ್ತವ್ಯ ನಿರ್ವಹಿಸ್ತಾರೋ ಅಧಿಕಾರಿಗಳ ವಿರುದ್ಧ ಅಜ್ಜಂಪುರ ಗಾಂಧಿ ಸರ್ಕಲ್ನಿಂದ ಏನು ಗ್ರಾಮಸ್ಥರಲ್ಲಿ ಮತ್ತು ವ್ಯಾಪಾರಸ್ಥರಲ್ಲಿ ಇವತ್ತಿನ ದಿನ ಇಲ್ಲಿನ ಲಂಚ ಬಾಕದನ ಅಧಿಕಾರಿಗಳ ದಾಹ ತೀರಿಸಲು ಇವತ್ತು ಏನು ಬಿ ಎಚ್ ರಸ್ತೆ ಇವೆಲ್ಲ ಭಿಕ್ಷಾಟನೆ ಮಾಡಿಕೊಂಡು ಮಾನ್ಯ ತಹಶೀಲ್ದಾರ್ ಅವರಿಗೆ ತಮ್ಮ ಸಂಘಟನೆಯ ಮತ್ತು ಸಾರ್ವಜನಿಕರ ಕುಂದುಕೊರತೆಗಳ ಅಹವಾಲನ್ನು ನೀಡಕ್ಕೆ ಇವತ್ತು ಮತ್ತು ಭಿಕ್ಷಾಟನೆ ಮಾಡಿ ತಂದಿರತಕ್ಕಂತ ದುಡ್ಡನ್ನು ಹಣವನ್ನು ಇವತ್ತು ಮಾನ್ಯ ತಹಶೀಲ್ದಾರ್ ಅವರಿಗೆ ಕೊಟ್ಟು ಈ ಹಣ ಸಾಕು ಇಲ್ಲ ಬೇಕು ಅಂತ ಕೇಳಕ್ಕೆ ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಮತ್ತು ಅಹಿಂದ ನಾಯಕರುಗಳು ನಾವೆಲ್ಲರೂ ಇವತ್ತು ಒಟ್ಟಿಗೆ ಬಂದಿದ್ದೇವೆ. ಇವತ್ತಿಂದ ಮಾನ್ಯ ಶಾಸಕರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಇವತ್ತು ಅಜ್ಜಂಪುರ ತಾಲೂಕಿನಲ್ಲಿ ಏನು ದಲಿತರು ಸಾಗುವಳಿ ವಿಚಾರವಾಗಿರ್ಬೋದು, ಲಕ್ಷ ಲಕ್ಷ ಹಣವನ್ನು ಬಗರ್ಹುಕುಂ ಸಮಿತಿಯ ಸದಸ್ಯರುಗಳು ಇಲ್ಲಿನ ಅಧಿಕಾರಿಗಳು ಸಾಗುವಳಿ ನೀಡಲು ಇದೆಲ್ಲ ಸಮಸ್ಯೆಗಳನ್ನು ಮುಂದಿಟ್ಟುಕೊಂಡು ಬಂದಿದ್ದೇವೆ. ಮಾನ್ಯ ಶಾಸಕರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಇಲ್ಲಿನ ಭ್ರಷ್ಟಾಧಿಕಾರಿಗಳನ್ನ ತೊಲಗಿಸಿ ನಿಮ್ಮ ಏನು ಸಮಾಜ ಸೇವೆ ಉತ್ತಮ ಆಡಳಿತ ಕೊಡ್ತಿರ್ತಕ್ಕಂತ ನೀವು ಕೊಡ್ಬೇಕು ಅನ್ಕೊಂಡಿದ್ರು ಅದನ್ನ ಸಾಕಾರ ಮಾಡಬೇಕು ಅಂದ್ರೆ ಅಜ್ಜಂಪುರ ತಾಲೂಕಿನ ಭ್ರಷ್ಟ ಅಧಿಕಾರಿಗಳನ್ನ ಇಲ್ಲಿಂದ ಹಟಾವ ಮಾಡಬೇಕು, ಇಲ್ಲ ನಿಮ್ಮನ್ನ ಬಚಾವ್ ಮಾಡ್ಕೋತೀರಂತ ನೇರವಾಗಿ ಶಾಸಕರಲ್ಲಿ ಮತ್ತೆ ಕಂದಾಯ ಮಿನಿಸ್ಟರ್ ಬೈರ ಬೈರ ಕೃಷ್ಣ ಬೈರೇಗೌಡರಲ್ಲಿ ವಿನಂತಿ ಮಾಡ್ಕೊಳ್ಳಕ್ಕೆ ಸರ್ಕಾರಕ್ಕೆ ಮನವಿ ಸಲ್ಲಿಸೋಕೆ ಬಂದಿದ್ದೇವೆ. ಇವತ್ತಿನ ಏನು ಭಿಕ್ಷಾಟನೆ ಮಾಡಿ ದಲಿತ ಸಂಘರ್ಷ ಸಮಿತಿಯ ಅಹಿಂದ ಒಕ್ಕೂಟದ ನಾಯಕರುಗಳು ಬೀದಿ ಬೀದಿಯಲ್ಲಿ ಭಿಕ್ಷಾಟನೆ ಮಾಡಿ ಸಾರ್ವಜನಿಕರ ಹಿತಾಸಕ್ತಿಯಿಂದ ಇವತ್ತು ಸಾರ್ವಜನಿಕರು ಬಂದ್ರೆ ಒಂದು ಕೂರಕ್ ಚೇರಿಲ್ಲ, ಸರಿಯಾದ ಸಮಯಕ್ಕೆ ಅಧಿಕಾರಿಗಳ ಕಚೇರಿಗೆ ಬರಲ್ಲ, ಸಾರ್ವಜನಿಕರ ಸಮಸ್ಯೆನ ಸ್ಪಂದಿಸಲ್ಲ. ಇವೆಲ್ಲ ಮನಗಂಡು ಇವತ್ತು ಸಾರ್ವಜನಿಕ ಕುತ್ಕೊಳ್ಳಕ್ಕೆ ಸಾರ್ವಜನಿಕರಿಗೆ ಕುತ್ಕೊಳ್ಳಕ್ಕೆ ಚೇರಿನ ವ್ಯವಸ್ಥೆನ ನಾವೇ ಭಿಕ್ಷಾಟನೆ ದುಡ್ಡಲ್ಲಿ ತಂದಿದ್ವಿ. ತಾವು ತಹಶೀಲ್ದಾರ್ ಸಾಹೇಬರು ನಮ್ಮ ಮನವಿ ಮತ್ತು ಏನು ಇವತ್ತು ಭಿಕ್ಷೆ ಎತ್ತಿ ಚೇರ್ ತಗೊಂಡ್ ಬಂದಿದ್ದೀವಿ. ತಮ್ಮೆಲ್ಲ ಏನು ಟ್ಯಾಕ್ಸ್ ಹಣದಲ್ಲಿ ತಾವು ಹತ್ತು ಸಾವಿರ ಇಪ್ಪತ್ತು ಇಪ್ಪತ್ತು ಸಾವಿರ ಕುಶನ್ ಚೇರಲ್ಲಿ ಕುತ್ಕೊಂಡಿದ್ದೀರಾ. ನಮ್ಮ ಸಾರ್ವಜನಿಕರು ಮತ್ತು ಯಾರೇ ಗ್ರಾಮಸ್ಥರು ಬಂದ್ರು, ಹಿರಿಯ ನಾಗರಿಕರು ಬಂದ್ರು, ಚೇರಕ್ಕೆ ಕೂರಕ್ಕೆ ಒಂದು ಚೇರ್ ಇಲ್ಲ, ಕೂತ್ಕೊಳ್ಳಕ್ಕೆ ಒಂದು ಸುಸಜ್ಜಿತವಾದ ಜಾಗ ಇಲ್ಲ. ಮುಂದಿನ ದಿನಗಳಲ್ಲಿ ಏನಾನ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ತಿಲ್ಲ ಅಂದ್ರೆ ಸರ್ಕಾರ ವಿರುದ್ಧ ತರೀಕೆರೆ ತಾಲೂಕು ವಿಧಾನಸಭಾ ಕ್ಷೇತ್ರದ ಮನೆ ಮನೆಗಳು ಮತ್ತೆ ಸಾರ್ವಜನಿಕರಲ್ಲಿ ಭಿಕ್ಷೆ ಎತ್ತೆ ಮುಂದಕ್ಕೆ ಶೀಟ್ ಹಾಕೋದಾಗ್ಲಿ, ಚೇರಿನ ವ್ಯವಸ್ಥೆ ಮಾಡೋದಾಗ್ಲಿ ದಲಿತ ಸಂಘರ್ಷ ಸಮಿತಿ ಮತ್ತೆ ಅಹಿಂದ ಒಕ್ಕೂಟ ಮಾಡ್ತದೆ ಅಂತ ಹೇಳಿ ಮಾನ್ಯ ಶಾಸಕರಲ್ಲಿ ಮತ್ತೆ ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತಾ ಇದೀವಿ ಅಂತ ಹೇಳಿ ನಾವು ಮನವಿ ಕೂಡ ಬಂದಿದ್ದೀವಿ.
ಹಲೋ ಹಲೋ ಎಲ್ಲಿಗೆ ಎಲ್ಲಿಗೆ? ಹಲೋ
ನಮ್ಮೆಲ್ಲರ ನಾಯಕರು ಇವತ್ತಿನ ದಿನ ಚಿಕ್ಕಮಗಳೂರಿಗೆ ಬಂದು ಚಿಕ್ಕಮಗಳೂರಿಂದ ಬಂದಿದ್ದಾರೆ ನಮ್ಮ ಶಿವಪ್ರಸಾದ್ ಸರ್ ಅವರು ನಮ್ಮ ಷರತ್ತುಗಳು ಮತ್ತು ಹಕ್ಕೊತ್ತಾಯಗಳನ್ನ ಮಂಡಿಸ್ತಾರೆ.
ನಾನ್ ಕಣ ಅಭಿ ಮಾಮ.
ತಾವು ದಯವಿಟ್ಟು ತಹಶೀಲ್ದಾರ್ ಸಾಹೇಬ್ರು ಬಂದು ತಮ್ಮ ಅಹವಾಲು ಮತ್ತೆ ಏನು ಭಿಕ್ಷಟನೆ ಮಾಡ್ಕೊಂಡು ಹಣ ತಂದಿದ್ದೀವಿ, ತಮ್ಮ ಅಧಿಕಾರಿಗಳಿಗೆ ಹಂಚಬೇಕು ಮತ್ತು ಚೇರ್ಗಳನ್ನ ತಾವು ಸ್ವೀಕಾರ ಮಾಡ್ಕೊಬೇಕು ಅಂತ ಹೇಳಿ ವಿನಮ್ರವಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ಜೈ ಭೀಮ್, ಜೈ ಭಾರತ್ ಸಂವಿಧಾನ.
ಪರವಾಗಿಲ್ಲ, ನನ್ನ ಕಾರ್ಯಕರ್ತರು ನಿಂತ ಇದ್ದಾರೆ, ಏನಾದ್ರೂ ಪರವಾಗಿಲ್ಲ, ದಲಿತ ಸಮಸ್ಯೆಗಳು ನಾನು ನಿಮ್ ಜೊತೆಗಿರ್ತೀನಿ ಅಂತ ಹೇಳಿದ್ರು. ಮಾನ್ಯ ಪೊಲೀಸ್ ಇಲಾಖೆಗೆ ಈ ಭಾಗದ ದಲಿತ ಲೀಡರ್ಗಳು ಕೆಲವು ನಿಮಗೆ ಎಚ್ಚರಿಕೆ ಇರಲಿ, ನೀವು ಹೇಳಿದಿರಂತೆ ರಾಜು ರಾಮಚಂದ್ರ ಇವರೆಲ್ಲ ಲಿಟಿಗೇಷನ್ ಕೈ ಹಾಕ್ತಾರೆ ಅಂತ. ಯಾರು ಇವತ್ತು ನಮಗೆ ದುಡ್ಡು ಕೊಟ್ಟೆ ಪ್ರತಿಭಟನೆ ಮಾಡಕ್ಕೆ ಅಂತ ಹೇಳಿದಾರೆ ಅಂತ ಒಬ್ಬರ ಕೈಯಲ್ಲಿ ಹೇಳಿಸ್ರೆ ಗಾಂಧಿ ಸರ್ಕಲ್ ಅಜ್ಜಂಪುರ, ಗಾಂಧಿ ಸರ್ಕಲ್ ಸಂಗೊಳ್ಳಿ ರಾಯಣ್ಣ ಮುಂದೆ ನಾವು ತಲೆ ಕೆಡಿಸ್ಕೊಂತೀವಿ. ನಾವು ದಲಿತರ ಪರವಾಗಿರೋದು, ಯಾರ ಲಂಚದ ಪರವಾಗಿಲ್ಲ, ಲಂಚ ಬೇಡಿ ಹೋರಾಟನೂ ಮಾಡಲ್ಲ. ನಿಮಗೆ ಗಮನಕ್ಕಿರ್ಲಿ, ನನಗೆ ಒಬ್ರು ಪೊಲೀಸ್ ಸಿಬ್ಬಂದಿ ವರ್ಗದವ್ರು ಕೇಳಿದ್ರು, ನನಗೆ ಬಹಳ ಸ್ವಾಭಿಮಾನ, ಬಹಳ ನೋವಾಯ್ತು. ಇಂಥ ಹೋರಾಟಗಾರರು ಇವತ್ತಿಗೆ ನಮ್ಮಂತ ಹೋರಾಟಗಾರರು ಮುಂದಕ್ಕೆ ಬರಲ್ಲ ಅನ್ನೋದು ಗೊತ್ತಾಯ್ತು. ಇವತ್ತು ನಿಮಗಿರ್ಲಿ, ನಿಮಗೆ ನೆನಪಿರ್ಲಿ, ಹೇಳ್ತೀರಂತೆ ಅಜ್ಜಂಪುರ ಭಾಗಕ್ಕೆ ದಲಿತ ಲೀಡರ್ಗಳು ಹೆಂಗ್ ಬರ್ತಾರೆ, ಚಳವಳಿ ಮಾಡ್ತಾರೆ ಅಂತ ನೋಡಿದ್ರೆ ಧಮಕಿ ಹಾಕಿದ್ರಲ್ಲ, ನಿಮ್ಗೇನಾದ್ರೂ ನೀವು ಬಾರ್ಡರ್ ಹಾಕಿದ್ರ ಅಜ್ಜಂಪುರ ಬಾರ್ಡರ್ಗೆ? ಇಡೀ ಭಾರತ ದೇಶದಲ್ಲಿ ಎಲ್ಲಿ ಬೇಕಾದ್ರೂ ಹೋರಾಟ ಮಾಡುವುದು ದಲಿತ ಸಂಘರ್ಷ ಸಮಿತಿ ಮತ್ತು ಮಾದಿಗ ಸಮುದಾಯದ ಸಂಘಟನೆ, ಅಹಿಂದ ಸಂಘಟನೆ ಒಕ್ಕೂಟ. ಕೆಲವು ಮನುವಾದಿಗಳ ನಮ್ಮಲ್ಲಿರುವ ಮನುವಾದಿಗಳ ನಿಮಗೆ ನೆನಪಿರಲಿ, ನಮ್ಮ ಹೋರಾಟ ಕೈಗೆತ್ಕೊಂಡ್ರೆ ಏನೇ ಬಂದ್ರು ಬಿಡಲ್ಲ. ಏನು ನಾವು ಭಿಕ್ಷೆ ಎತ್ಕೊಂಡ್ಬಂದಿದ್ದಂತ ದುಡ್ಡನ್ನ, ನಾವು ಕೊಟ್ಟಂತ ಚೇರನ್ನ ನೀವು ತಹಸೀಲ್ದಾರ್ ಅವರ ಮುಖಾಂತರ ಚೇರನ್ನ ತಾಲೂಕು ಆಫೀಸ್ಗೆ ಕಳಿಸ್ಬೇಕು, ಭಿಕ್ಷೆ ಎತ್ಕೊಂಡಿದ್ದಂತ ದುಡ್ಡು ಸರ್ಕಾರ ಕಳಿಸ್ಬೇಕು. ಯಾಕೆಂದ್ರೆ ಸರ್ಕಾರ ಗೊತ್ತಾಗ್ಬೇಕಲ್ಲ ನಮ್ಮ ಇಲಾಖೆಯಲ್ಲಿ ಚೇರಿಲ್ಲ ಅಂತ, ಯಾರು ದುಡ್ಡು ಅಂತ ಕೇಳಿದ್ರೆ ನೀವೆಲ್ಲ ಆನ್ಸರ್ ಮಾಡಿ. ನನಗೆ ಈ ಸಂದರ್ಭದಲ್ಲಿ ಮಾತಾಡೋಕೆ ಅವಕಾಶ ಕೊಟ್ಟ ತಮ್ಗೆಲ್ಲ ಒಂದಿಸ್ತಾ ನಾನು ಮಾತನ್ನು ಮಾಡ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್ ಸಂವಿಧಾನ.
ಇವತ್ತಿನ ದಿನ ಅಜ್ಜಂಪುರ ತಾಲೂಕಿಗೆ ಏನು ನಮ್ಮ ಸಮಸ್ಯೆಗಳನ್ನ ಇಟ್ಕೊಂಡು ಇವತ್ತು ಬಂದಿದ್ದೀವಿ. ಸರ್ ಇದಾರ ಬಂಧುಗಳೇ, ಇವತ್ತೇನು ಪ್ರತಿಭಟನೆಗೆ ಆಗಮಿಸಿ ಇವತ್ತು ಸಂಘಟನೆಯವರು ಇಲ್ಲಿಗೆ ಸಾರ್ವಜನಿಕರ ಹಿತಾಸಕ್ತಿಗಾಗಿ ಏನಾದ್ರೂ ಮ್ಯಾನ್ಯುವಲ್ ಏನಾದ್ರೂ ಡಾಕ್ಯುಮೆಂಟ್ ಕೇಳಕ್ ಬಂದ್ರೆ ಸ್ಕ್ಯಾನ್ ನಡೀತಾ ಇದೆ, ಇಲ್ಲಿ ಕೊಡಕ್ ಬರಲ್ಲ ಅನ್ನೋದನ್ನ ದರ್ಪ ತೋರಿಸ್ತೀರಾ? ಅಧಿಕಾರಿಗಳೇ, ನಿಮಗೆ ಎಚ್ಚರಿಕೆ ಇರಲಿ. ನಿಮಗೆ ಸರ್ಕಾರ ಸ್ಕ್ಯಾನ್ ಮಾಡು ಅಂತ ಹೇಳಿದೆ ಹೊರತು ಮ್ಯಾನ್ಯುವಲ್ ಕೊಡ್ಬೇಡ್ರಿ ಅಂತ ಎಲ್ಲೂ ಹೇಳಿಲ್ವಲ್ಲ. ಹಾ ಏನಾದ್ರೂ ಸಾರ್ವಜನಿಕರು ಕುತ್ಕೊಳಕ್ ಚೇರ್ ಬಂದ್ರೆ ಇವತ್ತೂ ಸಹ ನಿಮ್ಮಲ್ಲಿ ಒಂದು ಚೇರ್ ಇಲ್ಲ ಕುತ್ಕೊಳಕ್ಕೆ. ನಾವು ತೆರಿಗೆ ಕಟ್ಟ ಹಣದಲ್ಲಿ ನಿಮಗೆ ಕುಶನ್ ಚೇರ್ಗಳು, ಹಾ ಇಲ್ಲಿ ತೆರಿಗೆ ಕಟ್ಟಿದ್ದಂತ ತೆರಿಗೆ ಕಟ್ಟುವಂತವ್ರಿಗೆ ಚೇರ್ ಇಲ್ಲ ಕುತ್ಕೊಳಕ್ಕೆ. ಅದಕ್ಕೆ ಭಿಕ್ಷೆ ಮುಖಾಂತರ ತಂದಿದ್ದೀವಿ. ಮಾನ್ಯ ಮುಖ್ಯಮಂತ್ರಿ ಆದರು ಸಿದ್ದರಾಮಯ್ಯ ಅವರು ಇದನ್ನ ಪರಿಗಣಿಸಬೇಕು ಮತ್ತು ಆ, ಏನು ಕಂದಾಯ ಸಚಿವರಿದ್ದಾರೆ ಅವರು ಸಹ ಇದನ್ನ ಪರಿಗಣಿಸಬೇಕು, ಇದನ್ನ ನೋಡ್ಬೇಕು. ಇದು ಕೂಡಲೇ ಬಗೆಹರಿಸಿಲ್ಲ ಅಂತ ಹೇಳಿದ್ರೆ ಇದು ಮುಂದಿನ ದಿನದಲ್ಲಿ ಸಾಮಾನ್ಯ ಹೋರಾಟ ಆಗಲ್ಲ, ಉಗ್ರವಾದ ಹೋರಾಟ ಆಗ್ತದೆ. ಇವತ್ತು ನಾವು ಚಳವಳಿ ಹಮ್ಮಿಕೊಂಡಂತ ಸಂದರ್ಭದಲ್ಲಿ ಅಣ್ಣಯ್ಯನವರಿಗೆ, ಶಿವಪ್ರಸಾದ್ ಅವರಿಗೆ ಕೇಳಿದಿಕ್ಕೆ, ಅಣ್ಣ ನಮಗೆ ಹೋರಾಟಕ್ಕೆ ಬೆಂಬಲ ಕೊಡ್ಬೇಕು ಅಂದಿದ್ದಕ್ಕೆ ಬಂಡೆ ತರ ನಿಂತಿ ಯಾರು ಬಂದ್ರು ಪರವಾಗಿಲ್ಲ, ನಾನು ನಿಮ್ ಜೊತೆ ಹೋರಾಟಕ್ಕಿದ್ದೀವಿ ಅಂತ ಹೇಳಿ ನನಗೆ, ರಾಜುಗೆ, ರಘುಗೆ, ರಾಮಚಂದ್ರ ಅವರಿಗೆ ಬೆಂಬಲ, ಹನುಮಂತ ಅವರಿಗೆ ಬೆಂಬಲ ನೀಡಿದಂತ ನಮ್ಮ ಅಣ್ಣಯ್ಯನವರಿಗೂ ಶಿವಪ್ರಸಾದ್, ಡಾಕ್ಟರ್ ಶಿವಪ್ರಸಾದ್ ಸರ ಈ
ಭ್ರಷ್ಟಾಧಿಕಾರಿ ಹಟಾವೋ, ಭ್ರಷ್ಟಾಧಿಕಾರಿ ಹಟಾವೋ, ಬೇಕು, ನ್ಯಾಯ ಬೇಕು. ಕಾನೂನು. ಇವತ್ತು ಏನೋ ಅಹಿಂದ ಒಕ್ಕೂಟ ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ನೇತೃತ್ವದಲ್ಲಿ ಭ್ರಷ್ಟಾಧಿಕಾರಿಗಳ ಲಂಚ ತೀರ್ಸಕ್ಕೆ ಇವತ್ತು ಭಿಕ್ಷಾಟನೆ ಮೂಲಕ ಮತ್ತು ಸಾರ್ವಜನಿಕರಿಗೆ ಕುತ್ಕೊಳ್ಳೋಕ್ಕೋಸ್ಕರ ಚೇರಿಲ್ದ ಪರಿಸ್ಥಿತಿಯಲ್ಲಿ ಮೂಲಭೂತ ಸೌಕರ್ಯ ಇಲ್ದರೆ ತಾಲೂಕು ಕಚೇರಿಯ ಇರುವ ಸಾರ್ವಜನಿಕರಿಗೆ ಉಪಯೋಗ ಬೇಕು ಅಂತ ಹೇಳಿ ಚೇರುಗಳು ಮತ್ತು ಏನಿವತ್ತು ಭಿಕ್ಷೆ ಬೇಡ್ಕೊಂಡ್ ಬಂದಿರೋ ಹಣವನ್ನು ತಹಶೀಲ್ದಾರ್ ಸಾಹೇಬರಿಗೆ ಎಷ್ಟೇ ಬೇಕಾ ಇನ್ನ ಸಾಕ ಅಂತ ಕೇಳಕ್ಕೆ ಎಷ್ಟು ದಿನ ಈ ಲಂಚ? ಏನು ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಬೋರ್ಡ್ ಹಾಕೊಂಡಿದ್ದು. ದೇವರ ಕೆಲಸ ಅಂದ್ರೆ ಹಣ ಇಸ್ಕೊಂಡು ಸೇವೆ ಮಾಡೋದೇ ದೇವರ ಕೆಲಸ. ಸಾರ್ವಜನಿಕ ಕೆಲಸ ಅಂದ್ರೆ ದೇವರ ಕೆಲಸ ಅಂದ್ರೆ ಹಣ ಮುಟ್ತದಲ್ಲೇ ಮಾಡೋದೇ. ತಟ್ಟೆ ಕಾಸಿನ ಚಳವಳಿ ಮುಖಾಂತರ ಇವತ್ತು ಬಂದಿದ್ದೇವೆ. ಇವತ್ತಿನ ಸಭೆ ಮತ್ತು ಸಭೆ ಮತ್ತು ಪ್ರತಿಭಟನಾ ಪ್ರತಿಭಟನಾ ಚಳವಳಿ ಕುರಿತು ನಮ್ಮೆಲ್ಲರ ನಾಯಕರು, ಹಿತೈಷಿಗಳು, ನಮ್ಮ ಬಾಪೂಜಿ ಬಾಪೂಜಿ ಕಾಲೋನಿ ಅಣ್ಣಯ್ಯನವರು, ನಮ್ಮ ದಸಂಸ ಮುಖಂಡರು ಎರಡು ಮಾತಾಡಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಎಲ್ಲ ಪ್ರತಿಭಟನೆಗೆ ಆಗಮಿಸಿರುವಂತ ಎಲ್ಲ ನನ್ನ ಭೀಮ ಬಂಧುಗಳೇ, ಈ ದಿನ ಏನು ಈ ಅಜ್ಜಂಪುರ ತಾಲೂಕಿನ ಭ್ರಷ್ಟ ಅಧಿಕಾರಿಗಳ ವಿರುದ್ಧವಾಗಿ ಹೋರಾಟ ಮಾಡಲು ಎಲ್ಲ ನಮ್ಮ ಸಂಘಟನೆಯ ಎಲ್ಲ ನಾಯಕರೇ ಕೂಡ ಬಂದಿದ್ದಾರೆ. ಇವತ್ತು ಇಲ್ಲಿ ಯಾರು ಕಾರ್ಯಕರ್ತರಲ್ಲ. ಇವತ್ತು ಏನಾದ್ರೂ ಈ ಅಧಿಕಾರಿಗಳಿಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋಂಥದ್ದೇನಾರ ಇದ್ರೆ ಈ ರೀತಿ ವರ್ತನೆ ಮಾಡಬಾರ್ದು. ಹಿಂದೆ ಇವರು ಕೂಡ ಓದುವಂತ ಸಂದರ್ಭದಲ್ಲಾಗಿರ್ಬೋದು, ಇವರು ಅಧಿಕಾರ ಪಡೆಯ.